ಫೈಲ್ ತರ ಕಳಿಸಿದ್ದೀನಿ ನಾನು. ಆಮೇಲೆ ಅಲ್ಲ, ಕೈ ಒಂದು ಫೈಲ್ ತರ ಕಳಿಸಿದ್ದೀನಿ.
ಒಂದು ಸೆಕೆಂಡ್.
ಏ ಬರ್ರಿ, ಒಳಗೆ ಬರ್ಲ, ಯಾಕಂತ ಏ ಬರ್ರಿ, ಏ ಒಳಗೆ ಬರ್ರಿ.
ಹೇಳಿ ಹೇಳಿ. ಹಾಂ, ಮಾತಾಡ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಬೆಂಗಳೂರು ಹಾಗೂ ದಾವಣಗೆರೆ ಇದರಿಂದ ನಾವು ಬೆಳಗಾವಿ ಜಿಲ್ಲೆಯ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಇವತ್ತಿನ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಸರ್ಕಾರಕ್ಕೆ ನಾವು ಈಗಾಗಲೇ ಸಾಕಷ್ಟು ಬೇಡಿಕೆಗಳನ್ನು ಸಲ್ಲಿಸಿದ್ದೀವಿ. ಸಲ್ಲಿಸಿದ ಸರ್ಕಾರದಿಂದ ಯಾವುದೇ ರೀತಿಯ ಸ್ಪಂದನೆ ದೊರೆಯದೇ ಇದ್ದರಿಂದ ನಿನ್ನೆ ದಿನ ನಾವೆಲ್ಲ ಏನು ಬೆಳಗಾವಿ ಜಿಲ್ಲೆ ಎಲ್ಲ ತಾಲೂಕಾ ತಹಶೀಲ್ದಾರರ ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಅಂತೇಳಿ ನಾವು ಇದನ್ನು ಮಾಡಿದ್ದೀವಿ, ಏನು ಪ್ರತಿಭಟನೆಯನ್ನು ಮಾಡಿದ್ದೀವಿ. ನಿನ್ನೆ ಒಂದಿನ ಫುಲ್ ಬೆಳಗ್ಗೆ 10ರಿಂದ ಸಾಯಂಕಾಲದವರೆಗೂ ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ. ನಂತರದಲ್ಲಿ ಇವತ್ತಿನ ದಿನ ಎರಡನೇ ಹಂತದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಅಂತೇಳಿ ನಾವು ಇವತ್ತಿನ ದಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ನಾವು ಏನು ಈಗಾಗಲೇ ಪ್ರಧಾನ ಕಾರ್ಯದರ್ಶಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ರಾಜ್ಯ ಸಂಘದ ಮನವಿ ಸಲ್ಲಿಸಿ ಯಾವುದೇ ರೀತಿಯ ಸ್ಪಂದನೆ ದೊರೆತಿಲ್ಲ. ದೊರೆಯದೇ ಇರೋ ಪಕ್ಷ ಕಾರಣದಿಂದ ನಾವು ಮುಷ್ಕರವನ್ನು ಕೈಗೊಂಡಿದ್ದೀವಿ. ನಮ್ಮ ಮುಖ್ಯವಾದ ಬೇಡಿಕೆಗಳೇನೆಂದ್ರೆ, ನಾವು ಈಗಾಗಲೇ ಸಾಕಷ್ಟು ಮೊಬೈಲ್ ಆ್ಯಪ್ಗಳ ಕರ್ತವ್ಯವನ್ನು ನಮ್ಮ ಸ್ವಂತ ಮೊಬೈಲ್ನಿಂದ ನಿರ್ವಹಿಸ್ತಾ ಇದ್ದೀವಿ. ಆಮೇಲೆ ಕೆಲಸದ ಒತ್ತಡ ತುಂಬ ಇದೆ. ಒಂದೇ ಸಾರಿಗೆ ಒಂದು 10ರಿಂದ 15 ಆ್ಯಪ್ಗಳನ್ನು ಕೊಟ್ಟು ನಿರ್ವಹಣೆ ಮಾಡಂತೇಳಿ ಒತ್ತಡ ಹೇರೋದು ಅಧಿಕಾರಿಗಳಿಗೆ. ಆಮೇಲೆ ನಾವು ಗ್ರಾಮ ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಒಬ್ಬೊಬ್ಬ ಗ್ರಾಮ ಆಡಳಿತಾಧಿಕಾರಿಗಳಿಗೆ 4ರಿಂದ 5 ಸದಸ್ಯಗಳು ಅಂದ್ರೆ 10-10 ಹಳ್ಳಿಗಳ ಜವಾಬ್ದಾರಿ ಇದೆ. ಮತ್ತು ಯಾವುದೇ ರೀತಿಯ ಈ ಸರ್ಕಾರದ ಏನು ಹೊಸ ಹೊಸ ಯೋಜನೆಗಳನ್ನೆಲ್ಲವನ್ನು ಅನುಷ್ಠಾನ ಮಾಡ್ತೀವಿ ನಾವು. ಆ ಅನುಷ್ಠಾನ ಮಾಡುವಾಗ ನಮಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲದೇ ಸರ್ಕಾರದಿಂದ ಕೆಲಸವನ್ನು ಮಾಡಿಸ್ತಕ್ಕಂಥ ಒತ್ತಡದ ತಂತ್ರ ಇವತ್ತಿನ ದಿನ ನಡೆದದ. ಅದಕ್ಕಾಗಿ ನೌಕರರೆಲ್ಲ ಬೇಸತ್ತು ಇವತ್ತು ನಾವು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗಿದ್ದೀವಿ. ಮತ್ತು ನಮಗೆ ಒಂದು ಮುಖ್ಯವಾಗಿ ಮೂಲಭೂತ ಸೌಲಭ್ಯಗಳಿಲ್ಲದೇ ಈ ಥರ ಕೆಲಸದ ಒತ್ತಡವನ್ನು ಹೇರೋದು. ಆಮೇಲೆ ಸಾಕಷ್ಟು ಗ್ರಾಮಾಡಳಿತಾಧಿಕಾರಿಗಳು ಕೆಲಸದ ಒತ್ತಡದಿಂದ ಮರಣ ಹೊಂದಿದ್ದಾರೆ. ಅವರೆಲ್ಲ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿ ಬಂದದ. ಅದಕ್ಕೆ ಸರ್ಕಾರ ದಯವಿಟ್ಟು ನಾವು ಅವರಿಗೆ ಬೇಡಿಕೆ ಹೇಳೋದೇನೆಂದ್ರೆ, 21 ಬೇಡಿಕೆಗಳನ್ನ ನಾವೇನು ಸಲ್ಲಿಸಿದ್ದೀವಿ, ಆ ಬೇಡಿಕೆಗಳ ಪ್ರಕಾರ ನಮ್ಮ ಬೇಡಿಕೆ ಇದನ್ನು ಮಾಡಿದ್ರೆ ನಾವು ಸಾರ್ವಜನಿಕರಿಗೂ ಒಳ್ಳೇದಾಗತ್ತಾ, ನಮ್ಮ ನೌಕರರಿಗೂ ಒಳ್ಳೇದಾಗತ್ತೆ ಅಂತೇಳಿ ನಾನು ಕೇಳ್ತೀನಿ.
ತಮ್ಮ ಸರಿ.
NR Patil, ಜಿಲ್ಲಾಧ್ಯಕ್ಷರು, ಗ್ರಾಮಾಡಳಿತಾಧಿಕಾರಿ ಸಂಘ, ಬೆಳಗಾವಿ.
ಸರಿ, ಫ್ಯಾಮಿಲಿಗೆ ಹೆಂಗೆ ಟೈಮ್ ಕೊಡ್ತೀರಿ?
ಇವತ್ತಿನ ದಿನಮಾನಗಳಲ್ಲಿ ನಾವು ಕೌಟುಂಬಿಕ ವೃತ್ತಿ ಜೀವನದ ಜೊತೆಗೆ ಕೌಟುಂಬಿಕವಾಗಿಯೂ ಕೂಡ ಗಮನ ಹರಿಸಬೇಕಾದಂಥ ಪರಿಸ್ಥಿತಿ ಇದ್ದಿದ್ದು.
ಬೈ ಬೈ.
ಆದ್ರೆ ಇವತ್ತಿನ ಏನಾಗಿದೆ ಅಂತಂದ್ರೆ, ನಮ್ಮ ಇಲಾಖೆ ಮಾತೃ ಇಲಾಖೆ, ಹೆಸರಿಗೆ ಮಾತೃ ಇಲಾಖೆ, ಆದರೆ ಆಗ್ತಕ್ಕಂಥ ಶೋಷಣೆ ಬಹಳಷ್ಟು ಇದೆ. ಯಾಕಂದ್ರೆ ನಮ್ಗೆ ಕೆಲ್ಸಕ್ಕೆ ಎಷ್ಟು ಟೈಮ್ ಕೊಡ್ತೀವೋ ಅಷ್ಟೇ ಫ್ಯಾಮ್ಲಿಗೂ ಕೊಡಬೇಕಾಗ್ತದೆ. ಈಗ ನಾವು ರವಿವಾರ, ಶನಿವಾರ, ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ರಜೆ ಇದ್ದರೂ ಕೂಡ ಆಧಾರ್ ಸೀಡಿಂಗ್ ಮತ್ತಿತರೆ ಆ್ಯಪ್ಗಳಲ್ಲಿ ಕೆಲಸ ಮಾಡಲಿಕ್ಕೆ ಭಾಳಷ್ಟು ಒತ್ತಡ ಹಾಕ್ತಾರೆ. ಅದರಿಂದ ನಾವು ಫ್ಯಾಮ್ಲಿಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಇದರಿಂದ ಕೌಟುಂಬಿಕ ಕಲಹಗಳು ಉಂಟಾಗ್ತಾ ಇದ್ದಾವೆ. ತಂದೆ ತಾಯಿಗಳು, ವೃದ್ಧ ತಂದೆ ತಾಯಿಗಳದಾರ, ಅವರನ್ನು ನೋಡ್ಕೊಳ್ಳಿಕ್ಕೂ ಕೂಡ ಟೈಮ್ ಇಲ್ಲ. ಬೆಳಗ್ಗೆ 7 ಗಂಟೆಗೆ ಹೋದರೆ ರಾತ್ರಿ 9 ಗಂಟೆಗೆ ಬರುವಂಥ ಪರಿಸ್ಥಿತಿ ಇದೆ. ಅದೇ ರೀತಿ ಜಿಲ್ಲಾ ವರ್ಗಾವಣೆ, ಅಂತರ್ ಜಿಲ್ಲಾ ವರ್ಗಾವಣೆ ಪತಿ ಪತ್ನಿ ಪ್ರಕರಣಗಳಲ್ಲಿ, ಗಂಡ ನೌಕರ ಹೆಂಡತಿ ನೌಕರ ಇದ್ದಂಥ ಪ್ರಕರಣಗಳಲ್ಲಿ ವೃದ್ಧರ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋದಂಥ ಜವಾಬ್ದಾರಿನೂ ಕೂಡ ಆ ನೌಕರ ಮೇಲೆ ಇರೋದ್ರಿಂದ ಅವರೊಂದ್ ಕಡೆ ಇವರೊಂದ್ ಕಡೆ ಜೀವನ ಮಾಡುವಂಥ ಪರಿಸ್ಥಿತಿ ಬಂದದ. ಆ ಅಂತರ್ ಜಿಲ್ಲಾ ವರ್ಗಾವಣೆಯನ್ನ ತೆಗೆದು ಹಾಕಿದ್ರಿಂದ ಬಹಳಷ್ಟು ಸಮಸ್ಯೆಗಳಾಗ್ಯಾವ. ಅದನ್ನ ಮತ್ತೆ ರಿಸ್ಟೋರ್ ಮಾಡಿ ಈ ಬೇರೆ ಇಲಾಖೆಗಳಲ್ಲಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಅಟ್ಲೀಸ್ಟ್ ಪತಿ ಪತ್ನಿ ಪ್ರಕರಣಗಳಲ್ಲಾದ್ರೂ ಕೂಡ ವರ್ಗಾವಣೆಯನ್ನು, ಅಂತರ್ ಜಿಲ್ಲಾ ವರ್ಗಾವಣೆಯನ್ನು ಕೊಟ್ರೆ ಅವರು ಅವರ ಫ್ಯಾಮಿಲಿಗೆ ಒಂದು ಸೆಕ್ಯೂರ್ ಆಗಿ ನಿಲ್ಲಬಹುದು ಅಂತಕ್ಕಂಥ ಭಾವನೆ ನಮ್ಮೆಲ್ಲ ಗ್ರಾಮ ಆಡಳಿತಾಧಿಕಾರಿಗಳಲ್ಲಿದೆ. ಇದು ಒಂದೇ ಅಲ್ಲ, ಇವತ್ತಿನ ದಿನ ನಮ್ಗೆ ಕನಿಷ್ಠ ಸೌಲಭ್ಯಗಳು ಕಚೇರಿನೇ ಇಲ್ಲ ಗ್ರಾಮಗಳಲ್ಲಿ. ಇವತ್ತು ಮಾತೃ ಇಲಾಖೆ ಅಂತ ಹೆಸರಿಗೆ ಹೇಳ್ಕೊಳ್ತಾ ಇದ್ದೇವೆ, ಆದ್ರೆ ಕಚೇರಿ ಇಲ್ಲದೇನೆ ನಾವು ಯಾವುದೋ ಒಂದು ಕಟ್ಟಿ ಮೇಲೋ ಅಥವಾ ಪಂಚಾಯತ್ ರಾಜ್ಯ ಇಲಾಖೆಯಲ್ಲಿ ಇರ್ತಕ್ಕಂಥ ಪಂಚಾಯತಿ ಒಳಗ ಅವ್ರಿಗೆ ಯಾವ್ದು ಬೇಡ ಆಗಿರ್ತದೋ ಅಂಥದ್ದೊಂದು ಒಂದು ಹಾಲು ಅಥವಾ ಒಂದು ಕಚೇರಿಯನ್ನ ನಮಗೆ ಕೊಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಯಾವುದೇ ಸೌಲಭ್ಯಗಳಿರಂಗಿಲ್ಲ. ಒಂದು ಕುರ್ಚಿ, ಒಂದು ಟೇಬಲ್ ನಾವೇ ಸ್ವಂತ ತಗೊಂಡು ಹಾಕೊಂಡು ಕುಂಡ್ರುವಂತ ಪರಿಸ್ಥಿತಿ ಇದೆ. ಇದು ಕೆಲವು ಇಲಾಖೆ, ಕೆಲವು ಪಂಚಾಯತ್ಗಳಲ್ಲಿ. ಇನ್ನು ಕೆಲವು ಕಡೆ ಗ್ರಾಮ ಚಾವಡಿಗಳೇ ಇಲ್ಲ. ಎಲ್ಲೋ ಒಂದ್ ಕಡೆ ಗುಡಿ ಒಳಗೋ ಅಥವಾ ಯಾವುದೋ ಕಟ್ಟಿ ಒಳಗೋ ಹೋಗಿ ಕೂತು ನಾವು ಕೆಲಸಗಳನ್ನು, ಸಾರ್ವಜನಿಕ ಕೆಲಸವನ್ನ ನಿರ್ವಹಿಸಬೇಕಾದಂತ ಪರಿಸ್ಥಿತಿ ಇದೆ. ಆದ್ದರಿಂದ ಸರ್ಕಾರ ಇದನ್ನ ಮನಗಟ್ಟು ನಾವು ಏನ್ ಆ ಮಾತೃ ಇಲಾಖೆ ಅಂತ ಹೆಸರು ಕೊಟ್ಟಿದ್ದೇವೋ ಆ ಮಾತಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡ್ಕೊಳ್ಳೋದು ಕೂಡ ಅಷ್ಟೇ ಸರ್ಕಾರದ ಜವಾಬ್ದಾರಿ ಐತಿ. ಅದನ್ನ ಒಳ್ಳೆ ರೀತಿಯಿಂದ ಮಾಡ್ಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಒಕ್ಕರಲಿನ ಕೂಗಾಗಿದೆ. ಇದನ್ನ ಸರ್ಕಾರಕ್ಕೆ ನಾವು ಆಗಾಗ ಪತ್ರ ಮುಖೇನ ಮತ್ತೆ ಆ ಸಭೆಗಳ ಮುಖಾಂತರ ತಿಳಿಸಿದ್ರು ಕೂಡ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಯಾವುದೇ ಸರ್ಕಾರ ಬಂದ್ರೂ ನಮ್ಮನ್ನ ಗಮನಿಸಿಲ್ಲ. ಆದ್ರಿಂದ ನಾವು ಈ ಮುಷ್ಕರದ ಹಾದಿಯನ್ನ ತುಳಿತಕ್ಕಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದೇವೆ. ಅದಕ್ಕೆ ದಯವಿಟ್ಟು ಈಗಲಾದರೂ ಸರ್ಕಾರ ಎಚ್ಚೆತ್ತು. ಇವತ್ತಿನ ದಿನ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಮುಂದೆ ಮಾಡ್ತಾ ಇದ್ದೇವೆ. ಈಗೂ ಕೂಡ ಸ್ಪಂದನೆ ಸಿಗದೇ ಇದ್ರೆ ಇನ್ನು ನಾವು ಇದನ್ನ ರಾಜ್ಯ ಮಟ್ಟಕ್ಕೆ ಮುಷ್ಕರವನ್ನು ಹಮ್ಮಿಕೊಳ್ತಕ್ಕಂಥ ಪರಿಸ್ಥಿತಿ ಉಂಟು ಮಾಡಬೇಕಂತ, ಅದಕ್ಕೆ ಏನಾದರೂ ಕಾರಣ ಆದ್ರೆ ಅದು ಸರ್ಕಾರ ಜವಾಬ್ದಾರಿ ಆಗ್ತದೆ. ಅದಕ್ಕೆ ಈಗಲೂ ಕಾಲ ಮಿಂಚಿಲ್ಲ. ಒಂದು ಮಾತುಕತೆ ಮೂಲಕ ಸರ್ಕಾರ ನಮಗೆ ಒಂದು ಆದೇಶವನ್ನು ನೀಡುವ ಮೂಲಕ ಯಾವುದಾದ್ರೂ ಭರವಸೆಯನ್ನು ಕೊಟ್ಟರೆ ಮಾತ್ರ ಈ ಮುಷ್ಕರ ನಿಲ್ತದೆ. ಇಲ್ಲಾಂದ್ರೆ ನಾವು ರಾಜ್ಯವ್ಯಾಪಿ ಎಲ್ಲ ಗ್ರಾಮ ಆಡಳಿತ ಪೆನ್ ಡೌನ್ ಅನ್ನು ಮಾಡಿ ಹೋಗಿ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ಹಿಂಜರಲ್ಲ ಅಂತ ಹೇಳ್ತಾರೆ.
ತಮ್ಮ ಹೆಸರು?
ನಾವು ಮಲ್ಲಿಕಾರ್ಜುನ್ ಕಟ್ಟೆಗುಡ್ಡ ಅಂತ ಹೇಳಿ ಸವದತ್ತಿ ತಾಲೂಕಾ ಗ್ರಾಮ ಆಡಳಿತ ಸಂಘದ ಅಧ್ಯಕ್ಷ.
ಅಲ್ಲಿ ಮೇಡಮ್ ಅದಾರ, ಕಾಜಲ್ ಮೇಡಮ್ ಅಂತ ಅದಾರ.
हा परत परत ए येते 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 आम्हाला.
ಏನ ಘೋಷಣೆ ಕೊಡ್ರಿ, ಏನ ಅಣ್ಣ ಘೋಷಣೆ ಕೊಡ್ರಿ. ಏನ ಬೇಕು ಘೋಷಣೆ ಕೊಡ್ರಿ, ಘೋಷಣೆ ಕೊಡ್ರಿ. ಹಾಂ ಅಣ್ಣ ಒಂದು
नमस्कार, माझे नाव दयानंद दगडा पाटील. मी बेळगाव शहरात बेळगाव गावाला ग्राम आडळीत
ಅದು ಪೇಜ್ ಒಂದು ನೋಡ್ಕೊರಿ ಪೇಜ್.
सरकारी कामं करा म्हणजे मोबाईलमध्येच करावं लागतं. ॲप दिला मग त्याच्यामध्येच करावं लागतं. एक तर वेळ आम्ही सकाळी 7ला बसून रात्री 8 वाजता आम्हाला कुटुंबाला वेळ द्यायला होत नाही, कुणाला फोन कोणताही नंतर आम्हाला सांभाळायचं परत काय व्हायला लागलंय, जनतेच्या बऱ्याच कंप्लेंट आल्या. आता फोन आता आम्ही एखाद्या ॲपमध्ये काम करत असताना हे फोन आला की रिसिव्ह
बोललं की लॉगआउट होतं, लॉगआउट झालं की परत रीसेट करावं लागतं. ही एक समस्या. नाही उचलला तर आमचा तलाठी फोन उचलत नाही. तर अशी समस्या होताना आम्ही सगळ्याकडून आम्ही कुणाला सांगायचं? परत आम्हाला कोणत्या सुविधा खेडेगावामध्ये
ನೀವು ಆಮೇಲೆ ಇದು ಮಾಡ್ಕೊರಿ
नोकरी करावी लागते. परत GPS system आहे, GPS असल्यामुळे त्या जागेला जाऊन केल्याशिवाय कोणतीही ॲप ओपन होत नाही.
ಅಣ್ಣ, ನೀವು ಆಮೇಲೆ ನೋಡ್ಕೊರಿ, ನೀವು ಮಾಡ್ಕೊರಿ. ಹಾಂ, ಇಲ್ಲ ನೀವು ಓಪನ್ ಮಾಡ್ಕೊರಿ ಆಮೇಲೆ.
आता एखादा सर्वे नंबरचा मेन मागणी म्हणजे आम्हाला मूलभूत सौकर्य आम्हाला द्यायला पाहिजे. आम्ही आजपर्यंत जे काम करत आहे, आमच्या स्वतःच्या मोबाईलमध्ये आमचाच मोबाईल, आमचाच डाटा, सगळं हे सगळं यूज करून आम्ही करत आहे. आता सरकारने आता हल्ली हल्ली करावं, हे मातृ हे समय वेळेत करावं. एक सुट्टी नाही आम्हाला, फॅमिलीला आमच्या कुटुंबाला वेळ द्यायला मिळत नाही. अशी सगळी समस्या वाढते. त्याच्यामुळे आमच्या सरकारने काय करावं, आमचा जो बोजा आहे, तो कामाचा व्याप आहे, तो कमी करायला पाहिजे. आणि आम्हाला इकडे बघा जनतेकडून बोलून घ्यायला पाहिजे, परत इकडे सरकारकडून आम्ही हे करायला पाहिजे, परत राजकीय हे पण असते, बऱ्याच सगळ्या काही हे आहे. त्याच्यामुळे आम्हाला हे सगळ्या सुविधा आमच्या भविष्याचा विचार करून आमच्या हा सरकारनं आमच्या मागण्या आमचं मूलभूत सौकर्य द्यायला पाहिजे. आम्हाला बसायला टेबल खुर्ची म्हणा, सुव्यवस्थित आम्हाला ऑफिसच द्यायला पाहिजे. हे सगळं आम्हाला सुविधा पुरवून आम्हाला सुट्टी दिवशी सुट्टी महत्त्वाचं म्हटलं जातं. प्रत्येक माणूस काम करतो, आपल्या कुटुंब निर्वहनासाठी काम करतो. आता आम्हाला हे आंदोलन आमचं आम्हाला सरकारनं स्पंदन करून आम्हाला लवकरात लवकर हे दिलं तर आम्ही हे करणार. पण आमच्या मागण्या हे मूलभूत सौकर्य आम्हाला पाहिजे. आम्ही आमचा हक्क विचारतो. दयानंद कुगजी, कंगाळी बेके, ग्राम लेखाधिकारी, ग्राम कुगजी
ಏ ಫೇಮಸ್ ತಲಾಟೆ ಸರ್.
हिंडल गेला.
ಹಾಂ
हां, लाईन ते एक हे करायचं आहे.
ಚಲೋ.
ಈಗ ಕಿತ್ತೂರು ಸಂಬಂಧಪಟ್ಟಂಗೆ ತಾಲೂಕು ಅಧ್ಯಕ್ಷ ಹೆಂಗದೇವ್ರಿ, ಇದು ಒಂದು ಸ್ಟೇಟ್ಮೆಂಟ್ ಕೊಡ್ತೇವೆ, ಮಾಡ್ಬೇಕು.
प्रमोशन.
Oh, welcome.
Ladies ಯಾರು ಮೇಡಮ್ ಮಾತಾಡಲ್ಲ? ಯಾರ ನಿಮ್ಮ ಮಹಿಳಾ ಸಮಸ್ಯೆಗಳೇನು ಹೇಳ್ರಲ್ಲ ಲೇಡೀಸ್ ಹೇಳು.
ಮೇಡಮ್ ಅವ್ರ ಆರಾಮಲ್ರಿ? ಅದಕ್ಕೆ ಬಂದು ಮಾತಾಡ್ಸಕತ್ತೀವಿ, ನೀವು ಆ ಕಡೆ ವಿಚಾರ ಆಗತ್ತೀರಿ. ಯಾರ್ಯಾರು ಬಂದ್ರಿ?
ಏ ಮೇಡಮ್ ಬರೀಲೆ. ಹಾಂ ಶ್ಯಾಮ್, ಏ ಶ್ಯಾಮ್ ಯಾ.
ಮೇಡಮ್ ಕಡೆಯಿಂದ ಬೈಕ್ ಏನು ಸಮಸ್ಯೆ ಆಗ್ತಾವ ಗ್ರಾಮೀಣ ಮಟ್ಟದಲ್ಲಿ, ಏನು ಕೆಲಸ ಮಾಡ್ತಾರೆ ನಿಮ್ಮ ಬ್ರಿಟಿಷರ ಕಾಲದಾಗ ಇದ್ದಿದ್ದ ಇದು ಒಂದು ಪ್ರಾಬ್ಲಮ್ಸ್ ಅದಾವ.
ಹಾಂ,
ಆಮೇಲೆ ಗ್ರಾಮೀಣ ಮಟ್ಟದಲ್ಲಿ ನಾವು ವಿಲೇಜ್ ಅಕೌಂಟೆಂಟ್ ಕೆಲಸ ಮಾಡುವಾಗ ಮೂಲಭೂತ ಶೌಚಾಲಯ ಇದೆ, ಮೂಲಭೂತ ಸೌಲಭ್ಯಗಳು ಏನೂ ಇಲ್ಲ.
ಓ
ಅದೊಂದು ಮಹಿಳೆಯರಾಗಿ ಹೆಂಗೆ ಕೆಲಸ ಮಾಡಬೇಕು?
ಒಂದು ಸೆಕೆಂಡ್.
ಮಹಿಳಾ ಸುರಕ್ಷತೆ ಅಂತಾರೆ ಸರ್ಕಾರದವರು, ಮಹಿಳಾ ಸುರಕ್ಷತೆ.
ರಜಾ
ಇವತ್ತು ನಾವು ಇಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಸಂಘದಿಂದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇದು ಕೇವಲ ಜಿಲ್ಲೆ ಮಟ್ಟಕ್ಕಿಲ್ಲ, ಇದು ಪೂರ್ತಿ ರಾಜ್ಯ ಮಟ್ಟಕ್ಕೆ ಈ ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವವರೆಗೂ ಇದನ್ನು ನಾವು ಅನಿರ್ದಿಷ್ಟಾವಧಿವರೆಗೂ ಈ ಮುಷ್ಕರವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.
ಇಲ್ಲಿ ಇಲ್ಲಿ.
ಬ್ರಿಟಿಷರ ಕಾಲದಿಂದ ಇರೋ ನಮ್ಮ ಹುದ್ದೆಗೆ ಇಲ್ಲಿವರೆಗೂ ಯಾವುದೇ ಒಂದು ಸರಿಯಾದ ಬೇಸಿಕ್ ಸೌಲಭ್ಯಗಳು ಸಿಗುತ್ತಿಲ್ಲ. ಅದೇ ರೀತಿಯಲ್ಲಿ ಒಂದು ಮಹಿಳೆಯಾಗಿ ನಮಗೆ ಸುರಕ್ಷತೆಗಾಗಲಿ ಅಥವಾ ನಮ್ಮ ಫ್ಯಾಮಿಲಿ ವೈಸ್ ಆಗಲಿ ಯಾವುದೇ ಒಂದು ಸುರಕ್ಷತೆ ನಮಗಿಲ್ಲ. ಕಾರಣ ಏನಂತಂದರೆ ಹಲವಾರು ಯಾರು ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಗ್ರಾಮ ಆಡಳಿತಾಧಿಕಾರಿಗಳು, ಅವರಿಗೆ ಅಲ್ಲಿ ಯಾವುದೇ ಬೇಸಿಕ್ ಸೌಲಭ್ಯ ಆಗಲಿ, ಕಂಪ್ಯೂಟರ್ ಆಗಲಿ, ಒಂದು ಕೂತ್ಕೊಳ್ಳಿಕ್ಕೆ ಚೇರ್ ಕೂಡ ಇಲ್ಲ.
ಅದೇ ರೀತಿಯಲ್ಲಿ ಎಲ್ಲಾದರೂ ನೀವು ಹೋಗ್ಬೇಕಂದ್ರೆ ಯಾವ್ದಾದ್ರು ವರ್ಕ್ ಮೇಲೆ ನಿಮ್ಗೆ ಯಾವುದೋ ಒಂದು ವೆಹಿಕಲ್ ಫೆಸಿಲಿಟಿ ಇಲ್ಲ. ಅದೇ ರೀತಿಯಲ್ಲಿ ರಜಾ ದಿನಗಳಿಗೂ ಕೂಡ ಒತ್ತಡ ಕೊಟ್ಟು ಕೊಟ್ಟು ತುಂಬಾ ಕೆಲಸ ಮಾಡಿಸ್ತಾರೆ. ಯಾಕೆ ಯಾರಿಗೂ ಫ್ಯಾಮಿಲಿ ಟೈಮ್ ಕೊಡೋಕ್ಕಾಗ್ತಿಲ್ಲ. ಎಲ್ಲರೂ ಅಂತಾರೆ ಇವತ್ತು ಈ ಕೆಲಸ ಇದೆ, ಇವಾಗ ಒಂದ್ಸಲ ಎಲೆಕ್ಷನ್ ವರ್ಕ್ ಬರುತ್ತೆ, ಒಂದ್ಸಲ ಎಲ್ಲ ಆ್ಯಪ್ಗಳ ವರ್ಕ್ ಬರುತ್ತೆ. ಸೊ ಹೀಗೆ ಹೇಳಿ ಹೇಳಿ ಇಡೀ ವರ್ಷ ಎಲ್ಲ ಎಷ್ಟೋ ಜನರದ್ದು ಜೀವನ ಎಲ್ಲ ಇದರಲ್ಲೇ ಹೋಗ್ತಿದೆ. ಯಾರೂ ರಿಟೈರ್ಮೆಂಟ್ ಆಗ್ತಾನೆ ಇಲ್ಲ.
ಕ್ವಾಲಿಟಿ ಗಾಡ್ಲ
ಮಧ್ಯದಲ್ಲಿ ಎಲ್ಲರೂ ಹಾರ್ಟ್ ಅಟ್ಯಾಕ್ ಆಗಿಯೋ ಏನೋ ಒಂದು ಮಾನಸಿಕ ಒತ್ತಡದಿಂದ ಅನಾರೋಗ್ಯಕ್ಕೆ ಒಳಗಾಗಿ ಈ ಹುದ್ದೆಯನ್ನು ತುಂಬ ಕಷ್ಟದಿಂದ ಮಾಡ್ತಾ ಇದ್ದಾರೆ. ಸೊ ಸರ್ಕಾರದವ್ರಿಗೆ ಒಂದೇ ಬೇಡಿಕೆ ಅಂತ ಅಂದರೆ, ಒಂದು ಫೀಲ್ಡ್ ವರ್ಕರ್ ಆಗಿ, ಎಕ್ಸಿಕ್ಯೂಟಿವ್ ವರ್ಕರ್ ಆಗಿ ನಾವು ಎಲ್ಲ ಕೆಲಸಗಳನ್ನು ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ. ಆದರೆ ಬೇಸಿಕ್ ಫೆಸಿಲಿಟಿ ನಮಗೆ ಕಚೇರಿ ವ್ಯವಸ್ಥೆಯನ್ನು ಮಾಡಬೇಕು. ಅಂತರ್ಜಿಲ್ಲಾ ವರ್ಗಾವಣೆ ಇನ್ನೊಂದು, ಎಸ್ಪೆಷಲಿ ಹೆಣ್ಮಕ್ಳಿಗೆ ಯಾರು ಬೇರೆ ಊರಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅವ್ರಿಗೆ ವರ್ಗಾವಣೆ ಫೆಸಿಲಿಟಿನೇ ಇಲ್ಲ. ಸೊ ಒಂದು ಸರ್ಕಾರಿ ಅಧಿಕಾರಿಯಾಗಿ, ಸರ್ಕಾರಿ ನೌಕರರಾಗಿ ಆ ಫೆಸಿಲಿಟಿ ತುಂಬಾ ಬೇಸಿಕ್ ಆಗಿದ್ದು, ಇದರಿಂದ ಅವರ ಕೌಟುಂಬಿಕ ಕಲಹಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಸರ್ಕಾರ ಇದಕ್ಕೆ ಗಮನ ಹರಿಸಿ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಈ ಒಂದು ಹುದ್ದೆಗೆ ಒಂದು ಒಳ್ಳೆಯ ಸ್ಥಾನಮಾನವನ್ನು ಕೊಟ್ಟು ಎಲ್ಲ ಫೆಸಿಲಿಟಿಯನ್ನು ಕೊಟ್ಟು ಸರ್ಕಾರ ನಮ್ಮ ಬಗ್ಗೆ ಗಮನವನ್ನು ಹರಿಸಬೇಕಂತ ನಾನು ಕೇಳ್ಕೊಳ್ತೀನಿ.
ತಮ್ಮ ಹೆಸರು?
ರೇಣುಕಾ ಗೋಪಾಲ್ ಜೋಗಿ.
Thank you.